ಯವ್ವ ಹೊಟ್ಟಿ ಕಂಡಾಪಟ್ಟಿ ಹಸ್ತತಿ, ರೊಟ್ಟಿ ಮಾಡಿಟ್ಟಾಳ, ಒಂದು ರೊಟ್ಟಿನಾರ ತಿಂತೇನೆ. ಒಲಿ ಮೇಲೆ ಕಿತ್ತಿದ ಮೇಲೆ ಚಾನೂ ಐತಿ, ಚಾ ಕುಡಿದ್ರಾತು. ಒಂದು ರೊಟ್ಟಿ ತಿಂದು ಚಾ ಕುಡಿತಾನೆ. ಆಕೆ ನೋಡ್ರಿ ತಿನ್ನಕ್ಕೂ ಕರಿವಾಳು, ಒಂದು ರೊಟ್ಟಿ ಯಾರ ತಿಂತಾನೆ. ಯವ್ವ ಹೊಟ್ಟಿ ಘನ ಹಸ್ತೈತಿ ನಂದು. ಅತ್ತಿ ಏನ ಈರಮ್ಮ? ಅದು ಅತ್ತಿ, ನಾನು ಒಂದು ಸ್ವಲ್ಪ ಇದಕ್ಕೆ ಹೊಂಟೇನಿ, ಬ್ಯಾಂಕಿಗೆ ಕೆಲಸ ಐತಿ, ಅದಕ್ಕೆ ನಾನು ಇವರು ಕೂಡ ಬ್ಯಾಂಕಿಗೆ ಹೊಂಟೀವಿ. ಒಂಚೂರು ಒಗ್ಯಾನದ ಒಗ್ಯಾನ ಓದ್ಬಿಡ್ರಲ್ಲ. ಒಗ್ಯಾನ ಹೊಟ್ಟಿ ಮನಗಂಡ ಹಸ್ತೈತೆವ. ಮನೆಯೆಲ್ಲ ಹಸುನ್ ಮಾಡಿ ನೋಡಿದಂದ ಎಲ್ಲ ಬೋಲಿ ಬೂದಿ ತುಂಬಿ ಎಲ್ಲ ಸ್ವಚ್ಛ ಮಾಡಿ ಎಲ್ಲ ಮಾಡೀನಿ. ನೀ ಅಡುಗೆ ಮಾಡೋದ್ರೊಳಗೆ ಮನೆ ಎಲ್ಲ ಒರೆಸ್ಕೊಳ್ಳೋದು, ಹೊಡ್ಕೊಳ್ಳೋದು, ಸಾರಿಸ್ಕೊಳ್ಳೋದು, ಸಗಣ ಬಳೋದು, ಎಮ್ಮೆ ಹಿಂಡೋದು ಎಲ್ಲ ಮಾಡಿದ್ದೀನಿ. ಎಮ್ಮೆ ಹುಲ್ಲು ಹಾಕೋದು, ಹೊಟ್ಟೆ ಗನ ಹಸ್ತೈತಿ. ಆಮೇಲೆ ಒಂದು ರೊಟ್ಟಿ ತಿಂದು ಒಗಿತೇನೆ ತಗೋ. ಅಯ್ಯ ಅತ್ತಿ, ಅವೇನು ರೊಟ್ಟಿ ನಿಮ್ಗೆ ತಿನ್ನಕ್ಕೆ ಅನ್ಕೊಂಡ್ರನ? ನಾನು ಅತ್ತ ಊರಿಗೆ ಹೊಂಟಿದ್ದೀನಿ, ಅಲ್ಲೇ ಬ್ಯಾಂಕಿಗೆ ಹೋಗಿ ಒಂದಿಟ್ಟು ಊರಿಗೆ ಹೋಗಿ ಬರ್ತೀನಿ, ಅದಕ್ಕೆ ಮಾಡ್ಕೊಂಡೇನಿ. ನೀವು ಬೇಕಂದ್ರೆ ತಿನ್ನಕ್ಕೆ ಮಾಡ್ಕೊರಿ. ಅದು ಚಾ ನಮ್ಮ ಮನೆಯವ್ರಿಗೆ ನನಗೆ ಹಾಲಾಗ ತಟ್ಟಗೆ ಇಟ್ಕೊಂಡೇನ, ಎರಡು ಕಪ್ ಅಂದ್ರೆ ಎರಡು ಕಪ್ ಐತದ, ಅವ್ರಿಗೆ ನಂಗೆ ಬೇಕದು. ನಾನು ಬಿಸ್ಕಿಟ್ ತರಕ್ಕೆ ಹೋಗಿದ್ನಿ, ಅಷ್ಟೊತ್ತಿಗೆ ನೀವು ಬಂದಿರ ಅಡ್ಗೆ ಮನೆಗೆ. ನೀವು ಬೇಕಂದ್ರೆ ಮಾಡ್ಕೊರ್ಲ, ನೀವೇನು ಮನ್ಯಾಗ ಕುಂತು ಖಾಲಿ ಏನು ಮಾಡ್ತಿರ್ತೀರಿ? ಮಾಡ್ಕೊಳ್ಳೋದು. ನಾನು ತೆಳ್ಳಗ ನಮ್ಮ ತವ್ರ ಮನೆಗೆ ಕಟ್ಕೊಂಡು ಹೋದ್ರ ಆತಂತೇಳಿ ಈ ತೆಳ್ಳಗ ರೊಟ್ಟಿ ಬಡ್ದೇನಿ. ನೀವು ನೋಡ್ರ ತಿಂತಾನಂತ ಕುಂದ್ರತ್ತಾರಲ್ಲ, ನಾ ಬರ್ದ್ರೆ ತಿಂದ ಬಿಡ್ತೀರಿ ಬಿಡು ಹಂಗಾರ. ಯವ್ವ ಈರಮ್ಮ, ಹಂಗ್ಯಾಕೆ ಮಾಡಾಕತ್ತೀಯ? ಒಂದೇ ಒಂದು ರೊಟ್ಟಿ ತಿಂತೇನಿ, ಒಂದು ತಿಂದ್ರೆ ಏನು ಕಮ್ಮಿ ಆಗೋದಿಲ್ಲ ತಗೋ. ಅಯ್ಯ ಹೋಗತ್ತಿ, ನಾ ಬಡಿಯೋದ ಬರೀ ಹತ್ತು ರೊಟ್ಟಿ ಬಡ್ತೇನೆ, ನನಗೆ ಮೊದ್ಲು ಕೈ ನೋವು ಬರ್ತೈತಿ. ಹತ್ತು ರೊಟ್ಟಿ ಬಡ್ತೇನೆ, ಇವ್ರು ಒಂದು ಜಾಸ್ತಿ ಬಡಿ ಅಂದ್ರೆ ಬಡ್ದಿಲ್ಲ. ಅದಕ್ಕೆ ಅವರು ನಾವು ಚಾ ಬಿಸ್ಕಿಟ್ ಕುಡಿದು ಹೊಂಟೀವಿ, ಅಲ್ಲೇ ಮತ್ತೆ ಹೋಗಿ ನಮ್ಮ ಮಗಳ ಮನ್ಯಾಗನ ಮತ್ತು ಇಲ್ಲೇ ತಿಂದ್ಬಿಟ್ರೆ ಅವ್ರು ರೊಟ್ಟಿ ಖಾಲಿ ಆಗಿಬಿಡ್ತಾವೆ, ಏನು ಐದ ಕಟ್ಕೊಂಡು ಹೋಗ್ಬರ್ತದನ. ಅದಕ್ಕೆ ಒಂದು ಹತ್ತು ರೊಟ್ಟಿ ಕಟ್ಕೊಂಡು ಹೋಗ್ತೀವಿ, ಅಲ್ಲೇ ನಾನು ಅವರು ತಿಂದು ಬರ್ತೀವಿ. ನೀವು ಬೇಕಂದ್ರೆ ಅತ್ತಿ ರೊಟ್ಟಿ ಜೋಳದ ಹಿಟ್ಟು ಕಲಿಗೈತ್ರ, ಹಾಂ ಅಲ್ಲೇ ಗೊಂಜಾಳ ಹಿಟ್ಟೈತಿ, ಗೊಂಜಾಳ ಹಿಟ್ಟೈತಿ, ಅದನ್ನು ರೊಟ್ಟಿ ಮಾಡ್ಕೊರಿ. ಹಿಟ್ಟು ನಾದ್ಕೊಂಡು ಬೇಕಾರೆ ಜಾಸ್ತಿನೇ ಮಾಡಿಡ್ರಿ, ಸಂಜೆಗೆ ಬಂದ್ರೆ ನಮಗೂ ಅಕ್ಕ. ಮತ್ತು ಅಲ್ಲೇ ಪಲ್ಯ ಅಂತೂ ಇಲ್ಲ, ಪಲ್ಯ ನಾನು ಕರ್ಬಳಗ್ಯಾಗ ಒಂದು ಈಟ ಮಾಡಿ ಇಟ್ಟೇನೆ, ಮೆಂತ್ಯ ಪಲ್ಯ ಮಾಡಿದ್ನಿ, ಅದನ್ನು ಕಟ್ಕೋತಾನೆ. ಈಗ ಜುನ್ಕ ಚಕ್ಲೆ ಮಾಡಿದ್ನಿ, ಅದನ್ನ ಒಟ್ಟು ಕಟ್ಕೋತಾನೆ. ಶೇಂಗಾ ತಿಂಡಿ ನಿನ್ನೆ ಮಾಡಿಟ್ಟಿದ್ನಿ, ಅದನ್ನ ಕಟ್ಕೊಂಡ್ಬಿಡ್ತಾನೆ. ಆತ ಮನ್ಯಾಗ ಏನೂ ಇಲ್ಲ. ಈಗ ನೀವು ಒಂದೆರಡು ಗೊಂಜಾಳ ರೊಟ್ಟಿ ಮಾಡಿರಿ, ಜಾಸ್ತಿನೇ ಮಾಡಿರಿ, ನಮ್ಗೊಂದು ಎರಡು ಅಕ್ಕಾವು. ಹಂಗೆ ಉಳ್ದು ಅಂದ್ರೆ ದನದ ಕರ ಐತ್ಲ, ಅದಕ್ಕೂ ಒಂದಿಟ್ಟು ಬೆಲ್ಲ ಹಾಕಿ ಇದನ್ನು ಮಾಡ್ರಿ, ಅದು ಜಾಡಿಸ್ಕೊ ಆತತಿ ಯಾಕೋ. ಅದಕ್ಕೆ ಒಂದಿಟ್ಟು ಒಂದು ರೊಟ್ಟಿ ಮತ್ತು ಬೆಲ್ಲ ಹಾಕಿ ಸುತ್ತಿ ಕೊಡ್ಬಿಟ್ರಿ, ನಮ್ದು ಬರೋದು ಎಳೆ ಆತಂದ್ರೆ ತಿಂತ ತಿಂತಂದ್ರೆ ಅದಕ್ಕೂ ಜಂತಿದ್ದು ಅಂದ್ರೆ ಕಮ್ಮಿಯಾಗಿ ಎಮ್ಮೆ ಇದು ಹಾಲು ಚಲೋ ತಮ್ಗೆ ಕುಡಿತದ ಅದು ಕರ. ಅಷ್ಟು ಮಾಡಿರಿ. ಅಲ್ಲ ಇಷ್ಟೆಲ್ಲ ಕೆಲಸ ಹೇಳಾಕತ್ತಿ, ಒಂದು ಈಟ ಒಂದು ರೊಟ್ಟಿ ಕೊಡುವಲ್ಲಿಲ್ಲ, ಒಂದು ಹರೆಗಿಂದ ಕೆಲಸ ಮಾಡಿಸಿದಿ, ಚಹಾ ಕರಿ ಚಹಾ ಕೊಟ್ಟು ಹಾಲಿಲ್ಲ ಅಂತೇಳಿ. ಈಗ ನೋಡ್ರಿ ನಿನ್ನ ಗಂಡಗ ನಿನಗೆ ದಟ್ಟದ ಹಾಲು ಇಟ್ಕೊಂಡಿದ್ದಿ, ಯಾಕೆ ನಾನು ಈ ಮನ್ಯಾನ ಕೆಲ್ಲನ? ಅಲ್ಲತ್ತಿ ಎಷ್ಟು ಹೊಟ್ಟೆ ಕಿಚ್ಚೈತಿ ನಿನಗೆ? ನಾ ಏನು ಹರ್ಯಾಗನ ಹಾಲಿದ್ದನ ಈಗ ತೊಗೊಂಡು ಬಂದಾರ ಅವ್ರ ಹಾಲು. ಈಗ ಹಿಂಡಿ ಕೊಟ್ರಿ ಅವ್ರ ಡೈರಿಗೆ ಹೆಚ್ಚು ಉಳ್ದದ್ದನ್ನ ಮನೆಗೆ ಒಂದು ಇಸಿಟ್ರು, ಅವನ ಹಾಲು ಹಾಕಿ ಮಾಡಿದಾನೆ. ಬೇಕಂದ್ರೆ ಮಾಡ್ಕೊರ್ಲ ಚಾ, ಹಾಲು ಕೊಡ, ಹಾಲು ಅದಾವ ಒಂದು ಗಿಂಡಿ ತೆಗೆದಿಟ್ಟನು, ಸಂಜೆ ಕಸಿಡ್ರಿ, ನೀವು ಸಾಕೊಂಡು ಮಾಡ್ಕೊರಿ. ಯಾರು ಬೇಡ ಅಂದಾರ, ನಾ ಬೇಡ ಅನ್ನಕತ್ತನ. ಅಷ್ಟು ಮೀರಿ ಇಷ್ಟೆಲ್ಲ ನಿಗ್ರಹ ಹಾಕಕತ್ರ ನೀವೇ ನಮಗೇನು ಸ್ವಂತ ಐತಿ ಅಲ್ರಿ. ನನ್ನ ಗಂಡಗ ಅಪ್ಪ ಅವನೂ ಇಲ್ಲ, ಯಾರೂ ಇಲ್ಲ. ನೀವು ಉಳಿದ ಕಾಸ ನಮ್ಗೆ ಭಾಳ ನಿಗ್ರಹ ಹಾಕಕತ್ತರಿ. ಬೇಕಾದ್ರೆ ನೀವು ನಿಮ್ಮ ಮಗಳ ಮನೆ ಐತೆ ನೋಡ್ರಿ, ಶಾರದಾನ ಮನೆ ಹೋಗ್ರಿ. ಅಲ್ಲ ನೋಡ್ರಿ, ಇಬ್ರು ಹೆಣ್ಮಕ್ಳು ಆರಾಮ್ ಹೋಗಿ ಉಳಿದು ಬಿಟ್ರು. ಈಕಿ ಎಲ್ಲಿ ಹೋದ್ಲ ಹೋದ್ಲ ಬಿಟ್ಲಿಕ್ಕಿ ಪತ್ತೆನೇ ಇಲ್ದಂಗೆ. ಈಗ ನೋಡ್ರಿ ನೀವು ಮತ್ತು ನನಗೆ ಇಲ್ಲಿ ನಿಗ್ರಹ ಹಾಕಕತ್ತಾರಲ್ಲ ನೋಡ್ರಿ ಅತ್ತಿ, ನಾವು ಈಗ ಬಿಡತ್ತಾವ, ನಮಗೆ ಆರಾಮ್ ಇರ್ಬೇಕಂತ ನಾಗ ನನ್ನ ಗಂಡನ ಅಪ್ಪ ಅವ್ವ ಇಲ್ಲ ಅಂತ ನೋಡಿ ಮದುವೆ ಆಗಿದ್ದು ಅಂತದ್ರಾಗ ಬಂದ ನೀವು ಕುಂತಿದ್ರಿ. ಇರ್ವಾತ್ ಬಿಡತ್, ಮನ್ಯಾಗಿಂದ ಏನಾರ ಕೆಲಸ ಕೊಡಾಕಿರ್ತಾವ, ಮಾಡ್ತಿರ್ತಾವ, ಮಾಡ್ತಾಳು. ಅಲ್ಲೇ ಮೂಲ್ಯಾಗ ಎಲ್ಲಾರ ಒಂದು ರೊಟ್ಟಿ ತಿಂದು ಹೊಕ್ಕಾಳಂತ ನಾ ಮಾಡ್ರ ಇದ್ದಿದ್ದನ್ನು ಇಲ್ಲದನ್ನು ಮನ್ಯಾಗ ಈಗ ಮಾಡಿ ಕಣ್ಣು ಕುಕ್ಕಾಕತ್ತಾವ ರೊಟ್ಟಿ ಬುಟ್ಟಿ ಮತ್ತು ಇದನ್ನ ಮಾಡಾಕತ್ತಾರು. ಹ್ಞೂ ಚಾನು ಬುಗನೆ ನಾನು ಮಾಡಿಟ್ಟು ಬಿಸ್ಕಿಟ್ ತರಾಕಂತ ಹೋಗಿದ್ದಾನೆ ಅಡುಗೆ ಮನೆ ಹೊಕ್ಕದ್ರ ನೋಡಿ ನೀವು. ಪಕ್ಕ ಅದ್ರ ಬಿಡು, ಒಂದೀಟ್ ಬಿಟ್ನಿ ಅಂದ್ರೆ ಹೋಗೇ ಬಿಡ್ತೀರಿ. ಹಂಗ್ಯಾಕೆ ಮಾಡ್ತೀವ, ಇರ್ವಾತ್ ಬಿಡುವ, ನನಗೇನು ಬೇಡ, ನಾನು ಮಾಡ್ಕೊಂಡಾರ ಮಾಡ್ಕೋತೇನೆ, ಕಟ್ಕೊಂಡು ಹೋಗಿ. ಅಯ್ಯಯ್ಯ ಹೋಗ್ತೇನೆ ಬಿಡ್ರಿ, ಏನು ನೀವು ಹತ್ತಾರಂಗೆ ಮಾಡ್ರಿ ನಾನು ಬಿಡ್ತಾನೆ ಅನ್ಕೊಂಡ್ರನ ಕಟ್ಕೊಂಡು ಹೋಗ್ತೇನೆ. ನಾನು ಯಾರಿಗೂ ಅಂಜಕ್ಕೇನೋ ಅಲ್ಲ, ಅಳಕಕ್ಕೇನೋ ಅಲ್ಲ, ನನ್ನ ಗಂಡಗ ಅಂಜೋದಿಲ್ಲ, ನಿಮ್ಗೆ ಅಂಜಲಿ. ಏನೇನು ಹೋಗಿ ಹೇಳ್ತಾರೆ ನಿಮ್ಮ ಮಗನ ಮುಂದೆ ಹತ್ಕೊಂತ ಹೋಗಿ ಹೇಳೋಗ್ರಿ. ಅಷ್ಟಿದ್ರೆ ನಿಮ್ಮ ಕಾವು ಅಷ್ಟು ಅವ್ವನ ಮೇಲೆ ಕಾಜಿ ಇತ್ತಂದ್ರೆ ಬಿಸಿ ಬಿಸಿ ರೊಟ್ಟಿ ಮಾಡಿಕೊಡ್ಲಿ. ಹ್ಞೂ ಯವ್ವ, ಹ್ಞೂ ಶಾರದಾ ಚಿಗವ್ವ ಬರ್ರಿ ಬರ್ರಿ. ಮತ್ತು ಇವರು ಬಂದಾರಲ್ಲ, ನಿಮ್ಮ ಮನೆಗೆ ಇದ್ರನ ಎಷ್ಟು ದಿನ? ಇಲ್ಲಿ ಇರಮ್ಮ, ಆಕಿ ಗಂಡ ಮನ್ಯಾಗ ಇದ್ಲು. ಯವ್ವ ಯವ್ವ ಯಾಕೆ ಸಪ್ಪಗದಿ? ಅಯ್ಯೋ ನೀವು ಬಂದೇ ಇಲ್ಲಲ್ಲ ಭಾಳ ದಿವಸ, ಅದಕ್ಕೆ ಸಿಟ್ಟು ಬಂದಿರ್ಬೇಕು ಅತ್ತಿಗೆ. ನೋಡ್ರಿ ಆ ಕಡೆ ಹೋಗಿ ನಿಂತ್ರಿ ನೀವು, ಕಷ್ಟ ಸುಖ ಮಾತಾಡ್ಕೊರಿ. ನಾ ಒಂದು ಸ್ವಲ್ಪ ಕೆಲಸ ಐತಿ, ನಾನು ಒಂದಿಟ್ಟು ಬ್ಯಾಂಕಿಗೆ ಹೋದೈತಿ, ಹೋಗಿ ಬರ್ತೇನೆ. ನೀವು ಅಷ್ಟ ಅವ್ವ ಮಕ್ಕಳ ಕಷ್ಟ ಕಷ್ಟ ಸುಖ ಮಾತಾಡ್ಕೊರಿ. ಇವರು ಅಲ್ಲಿ ಹೊರಗೆ ನಿಂತಾರು, ನಾ ಬರ್ತೇನೆ. ಅಲ್ರಿ ಬರೋದಕ್ಕೆ ಹೋಗತ್ತಿರಲ್ಲ ವೈನಿ, ಒಂದು ಸ್ವಲ್ಪ ಹೊತ್ತಿ ಕುಂತ ಹೋಗ್ರಲ್ಲ, ನಾವು ಈಗ ಬರಾಕತ್ತೀವಿ, ಬರೋದಕ್ಕೆ ಹೋಗತ್ತೀರಿ. ಹೌದು, ಒಂದು ಸ್ವಲ್ಪ ಕುಂತ ಹೋಗ ಈರಮ್ಮ. ಇಲ್ರಿ ಚಿಗವ್ವ, ಇಲ್ಲಿ ಪುಟ್ಟಕ್ಕ, ಅದು ಹೋಗಬೇಕ ನಾನು, ಅದಕ್ಕೆ ಒಂದೀಟ ಹೋಗಿ ಬ್ಯಾಂಕಿಗೆ ಅರ್ಜೆಂಟ್ ಬರೋದೈತಿ ಸಂಗಿನ ಸಂಬಂಧವ. ಅದಕ್ಕೆ ಒಂದಿಟ್ಟು ಸಹಿ ಮಾಡಲಿಲ್ಲ ಅಂದ್ರೆ ಮತ್ತೆ ಎಲ್ಲರಿಗೂ ಲೋನ್ ಆಗೋದಿಲ್ಲ ಅದು. ಹಾಂ ಹ್ಞೂ ಅತ್ತಿ ಒಂದಿಟ್ಟು ಅವ್ರನ್ನ ಅದೇ ಪಡ್ಸಾಲೆ ಕರ್ಕೊಂಡು ಹೋಗ್ರಿ, ನಾನು ಕಟ್ಕೊಂಡು ಕಸ ಹೋಗ್ತೇನೆ. ಹ್ಞೂ ಅಯ್ಯ ಅವು ಮಾತಾಡಲಿಲ್ಲ ನೋಡಕ್ಕ, ನಮ್ಮ ಮೇಲೆ ಸಿಟ್ಟು ಬಂದೈತನ ಹೋಗಿ ಬಿಟ್ಲು ಪಾಪ. ಯಾಕ ಚೀಲ ತಂದಿತ್ತಲ್ಲ, ಚಕ್ಲಿ ರವಾ ಉಂಡಿ ರೊಟ್ಟಿ ಅವ್ವ ತಿಂತಾಳ, ಅದಕ್ಕೆ ತೊಗೊಂಬರ್ತೇನೆ. ಬಾ ಸುಮ್ಮನೆರ, ಈಗ ಮಾತಾಡಿದ್ ಕೇಳಿಸ್ಕೊಂಡಿಲ್ಲ, ಅವಾಗ ಏನೇನು ಅಂದ್ಲಂತೆ ತನಗಿರ. ಆಯ್ತು ಹೋಗ್ಲಿ, ಕಟ್ಕೊಂಡು ಬಿಕ್ಕೊಂಡು ಆಮೇಲೆ ಅವನ ಜೊತೆ ಮಾತಾಡಕ್ಕೆ ಬರ್ತೈತಿ. ಚಿಗವ್ವ ಪುಟ್ಟಕ್ಕ ಅಲ್ಲಿ ಹೋಗ್ರಿ, ಅತ್ತಿ ಅದಾರ, ಚಾ ಇಟ್ಟಿದ್ದೇನೆ ಹಂಗೆ, ಅತ್ತಿಗೆ ಹಾಕ್ಕೊಡಂತೇನಿ, ನನಗಟ ಅರ್ಜೆಂಟ್ ಐತಿವ, ಅದಕ್ಕೆ ಇದೇ ಚಾನ ಮತ್ತು ನೀವು ಕುಡಿದು ಬಿಡ್ರಿ. ನಾನು ಅಲ್ಲಿ ಏನದು ಚಾ ಮಾಡ್ಕೊಂಡಿದ್ನೆ, ಇವರು ನಾನು ಕುಡಿದು ಹೋದ್ರತಂತೆ. ಅದಕ್ಕೆ ಅತ್ತಾಟ್ ನಮ್ಮ ಅಲ್ಲೇ ಐತ್ಲ ಬ್ಯಾಂಕಿನ ಮನೆ, ಬ್ಯಾಂಕ್ ಮುಂದೆ ಐತೆ ನಮ್ಮ ಅವ್ವ ಮನೆ, ನಮ್ಮ ಅವ್ವನಟ ಮಾತಾಡಿಸಿ ಸಂಜೆಗೆ ಬರ್ತವ, ನೀವು ಇರಿ, ನಾಳೆ ಹೋಗಂತ್ರೆ. ಹ್ಞೂ ಹ್ಞೂ ನಾವು ಬೆಳಗ್ಗೆ ಹೋಗ್ತೀವಿ, ಈಗ ನಮ್ಮ ಮತ್ತೆ ಹೊತ್ತ ಆತ, ಅದಕ್ಕೆ ಬೆಳಗ್ಗೆನೇ ಹೋಗ್ತೇವೆ ತಗೋ. ಹ್ಞೂ ಇರಾಕ ಬಂದಾರಂತ ಅನಿಸ್ತತಿ. ಹ್ಞೂ ಇರಿ ಇರಿ. ಹ್ಞೂ ಇರಾಕ ಬಂದೆ ಮತ್ತೆ, ತವ್ರ ಮನೆ ಅಂದ್ಮೇಲೆ ಇರ್ತಾವಲ್ಲ, ನೀ ಈಗ ಹೆಂಗ ಅವನ ಮನೆ ಹೊಂಟಿದಿ ಅಂದ್ರೆ ನಾವು ಹಂಗ ಹೋಗೋರ. ಈಗ ನೀವು ಹೋಗ್ಬೇಕನ್ನಿಸ್ತಂದ್ರೆ ನಿಮ್ಮ ಅವನ ಮನೆಗೆ ಹೋಗ್ತೀರಿ ಮಾಡ್ತೀರಿ, ನಾವು ಹಂಗಲ್ಲ. ಅಯ್ಯೋ ಚಿಗೋರ, ನಾ ಹೋಗ್ಬೇಕಾದ್ರೆ ನಮ್ಮ ಅವ್ವನ ಮನೆಗೆ ತುಂಬ್ಕೊಂಡು ಹೋಗ್ತೇನೆ. ಹಂಗೆ ಖಾಲಿ ಕೈಲಿ ಅಂತೂ ಒಟ್ಟು ಹೋಗೋದಿಲ್ವ. ನಮ್ಮ ಅವ್ವ ನನ್ನ ಮಗಳು ಏನು ತರ್ತಾಳಂತೆ ಕೈ ನೋಡ್ತಿರ್ತೈತಿ, ಗೊತ್ತೈತೇನ. ಅದಕ್ಕಾಗಿ ನಮ್ಮ ಮನ್ಯಾಗ ಎಷ್ಟು ಆಕತ್ಲ ನಂಗೆ ಅಷ್ಟ ಮಾಡ್ಕೊಂಡು ತೊಗೊಂಡು ತುಂಬ್ಕೊಂಡನ ಹೋಕ್ಕೇನ. ಹಂಗೆ ನಮ್ಮ ಅವ್ಗ ಅಷ್ಟು ಕಾಳಜಿ ಮಾಡ್ತಾನೆ ಗೊತ್ತೈತೇನ. ದಿನಕ್ಕೆ ಹತ್ತು ಸಲ ಫೋನ್ ಹಚ್ಚೋದು, ನಮ್ಮ ಅವ್ವನ ಜೊತೆ ಮಾತಾಡೋದೇನೋ, ನಮ್ಮ ಅವ್ವನ ಆರೋಗ್ಯ ವಿಚಾರಿಸೋದೇನು, ನಮ್ಮ ಅವ್ಗ ಏನರ ಇಲ್ಲಾಂದ್ರೆ ಓದ್ ಕೊಡೋದೇನೋ, ಗಂಡ ಮನೆಯಿಂದ ಎಲ್ಲ ಮಾಡ್ತಾನ. ಹೌದಾ? ಹ್ಞೂ ಹ್ಞೂ ಎಲ್ಲ ತಗೊಂಡು ಹೋಕ್ಕಿ ಬಿಡಂಗಾರ. ಗಂಡನ ಮನೆಯಾಗಿಂದ ಎಲ್ಲ ತಗೊಂಡೋಗಿ ತವ್ರ ಮನೆ ತುಂಬ್ತಿ. ಹೌದು, ಮತ್ತು ಹೆಣ್ಮಕ್ಳು ಮಾಡೋದು ಯಾರಿಗೆ? ಅವ್ವಗನ ಅಲ್ಲ. ಅದಕ್ಕೆ ನಾ ಯಾಕೆ ಯಾರಿಗೆ ಅನ್ಸ್ಬೇಕ? ನನ್ನ ಗಂಡ ಕೊಡ್ತಾನ. ನಮ್ಮ ಅವ್ಗ ನಂಗೆ ಸೀರೆ ಇಲ್ಲ ಅಂದ್ರೆ ಸೀರೆ, ಏನಾರ ಬೇಕಂದ್ರೆ ಆರಾಮಿಲ್ಲ ಅಂದ್ರೆ ದವಾಖಾನೆ ಖರ್ಚು ಎಲ್ಲ ನಮ್ಮ ಅವ್ವನ್ ನಾನು ನೋಡ್ತೀನಿ. ಹ್ಞೂ, ಗಂಡು ಮಕ್ಳು ಅದಾವ ಅಂತ ಅನ್ನೋದಟ್ಟ ಹೆಸರಿಗೆ. ಅವೇನು ನೋಡ್ತಾವ ಪತ್ರಳಿ ಮುಖದ್ದು, ಅವೇನು ನೋಡೋದಿಲ್ಲ. ಹಂಗನೇವ ಗಂಡು ಮಕ್ಳು ನೋಡೋದಿಲ್ಲ. ಆಯ್ತು ತಗೋ, ನೀ ಎಳೆಯಾಕೆ ತಂದಂತಿ ಹೋಗ್ಬರು, ಹೋಗು ಹೋಗಿ ಮೊದಲು ಹೋಗು. ಹ್ಞೂ ಹ್ಞೂ ನೀವು ಪಡ್ಸಾಲ ಹೋಗ್ರಿ ಹೋಗ್ಕನ. ಯಾಕ ನಡಿ ಹೋಗೋಣ. ಹ್ಞೂ ಈಕಿ ಇವ್ರ ಅಕ್ಕನ ಮನೆಗೆ ಇದ್ಲನ ಕೇಳು ನಿಂದ್ರು. ಪುಟ್ಟಕ್ಕ, ಏನು ರಿವೇಣಿ? ಅಲ್ಲ, ನೀ ಎಷ್ಟು ದಿನ ನಿಮ್ಮ ಅಕ್ಕನ ಮನೆಗಿದ್ದು ಎಲ್ಲಿ ಹೋತಲ್ಲ ಜ್ಯೋತಿ ಕಾಣತಿಲ್ಲ? ಹ್ಞೂ, ನಿಮ್ಗೆ ಹೇಳೇ ಇಲ್ಲಲ್ಲನ, ನಾನು ನಮ್ಮ ಗಂಡ ಮನೆಗೆ ಹೋಗಿದ್ದೇನೆ. ಅಲ್ಲೇ ಅದೇನ್ರಿ ಗಂಡ ಮನ್ಯಾಗ ಆರಾಮ್ ಅದೇನಿ ನೋಡ್ರಲ್ಲ. ನನ್ನ ಅರ್ಬಿ, ರೇಷ್ಮೆ ಸಾಡಿ, ಬಂಗಾರ ನಕ್ಲೇಸು, ಹಾಂ ಮುಗನೆ ಮುಮ್ಮತ್ತು ಬಂಗಾರ ಬಡಿ ನೋಡ್ರೆ ಗೊತ್ತಾಕಿರ್ಬೇಕಲ್ಲ ನಂದು. ಹ್ಞೂ ಹ್ಞೂ ಅದಕ್ಕನ ಲಕ್ಕ ಲಕ್ಕ ಅನ್ನಕತ್ತಿದ್ದಿ. ಇಲ್ಲಿದ್ದಾಗ ಹರ್ಕಲ್ ಪತ್ಲ ಹರ್ಕಲ ಬಳಿ ಹಾಕೊಂಡು ಅಡ್ಡಾಡ್ತಿದ್ದಿ. ಈಗ ನೋಡ ಏನು ಲಕ್ಕ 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 ಅನ್ನಕತ್ತಿಯಲ್ಲ, ಅದಕ್ಕೆ ಕೇಳಿನಿ ಅವ್ವ. ಏನು ನನ್ನಂಥದ ನಕ್ಲೆಸ್ ಮಾಡಿಸಿ ಬಿಡು, ಸೇಮ್ ನನ್ನಂಗನ ಐತಿ. ಎಷ್ಟು ತೊಲಿದೈತಿ ನಕ್ಲೆಸು? ತೊಲಿ ಲೆಕ್ಕ ಹಾಕಂಗಿಲ್ಲ ನಾವು. ಹಂಗೆ ನನ್ನ ಗಂಡ ಪ್ರೀತಿಯಿಂದ ಕೊಡ್ಸಿದ, ತೊಗೊಂಡು ಹಾಕೊಂಡೇನಿ. ಹ್ಞೂ ಹೌದೇನಾ? ಇರ್ಲಿ ಬಿಡು, ಲೆಕ್ಕ ಹಾಕ್ಬೇಡ. ಈಗಾರ ಗಂಡ ಮನೆ ನೆಟ್ಟಗೆ ಅದಿಯಲ್ಲ, ಅಷ್ಟ ಸಾಕು. ಹಂಗೆ ಇರುವ, ಮತ್ತು ನಿಮ್ಮ ಅಣ್ಣನ ಹೆಸರು ತೊಗೊಂಬತ್ತ ಅವ್ರ ಮನೆದು ಏನ
ಲೆಕ್ಕ ಹಂಗಾಗ್ತೀವ ನೀನು? ನಿಮ್ಮನ್ನ ಹೋಗಿ ಲೆಕ್ಕ ಹಾಕದೇ ಇರುವಂಥ ದೊಡ್ಡ ಮನ್ತನಕ ನೀನು ಹೋಗಿ ಕೊಟ್ಟು ಬಂದಾನ. ಮತ್ತು ಈಗ ಹೆಂಗೆ ಲೆಕ್ಕ ಹಾಕ್ತಿ? ಲೆಕ್ಕ ಹಾಕದಂಥ ಜೀವನನ ಐತಿ, ನಾವು ಹಾಕ್ಬೇಕು ಯವ್ವ. ಒಂದೊಂದಕ್ಕೂ ಲೆಕ್ಕನ, ಒಂದೊಂದು ರೂಪಾಯಿಗೂ ಲೆಕ್ಕ ಹಾಕ್ಬೇಕು. ಚಲೋ ಆತು ಬಿಡು, ಗಂಡನ ಮನ್ಯಾಗರ ಬಾಳೆ ಮಾಡಾಕತ್ತಿ ನೆಟ್ಟಗನಿ ಇತ್ತು. ಇಲ್ಲಂದ್ರೆ ಇಲ್ಲೇ ಕುಂತಿದ್ದೆ ಅಂದ್ರೆ ಗಂಡ ಬಿಟ್ಟಾಕ ಗಂಡ ಬಿಟ್ಟಾಕ ಅಂತ ಹೆಸರು ತಗೋತಿದ್ದಿ. ಈಗ ನೆಟ್ಟಗ ಅದಿ ತಗೋ ಗಂಡ ಮನ್ಯಾಗ. ಚಲೋ ಆತು ಬಿಡತ್ತೆ, ಎಲ್ಲ ಮೇಟಿಗೆ ಐತಿ. ಮತ್ತೇನು ಜೊತೆವೇನ ಜುಮ್ ಅಂತದ ನಂಗಾರ ಅದಕ್ಕೆ ಬಂದಿಲ್ಲ ಹಂಗಾರಿಕೆ. ರೊಕ್ಕದ ರುಚಿ ಐತೈತೆ, ಆಕೆ ಹೆಂಗೆ ಬಂದಳು? ರೊಕ್ಕದ ರುಚಿ ನಮಗಿಲ್ರಿಪ್ಪ. ರೊಕ್ಕದ ರುಚಿ ಇದ್ದಿತ್ತಂದ್ರೆ ನಾವು ಭಾಳ ಮೆರಿತಿದ್ದು ರೀ. ಹ್ಞೂ ನಮಗೆಲ್ರಿ ಇದ್ದಂಗೆ ಹೆಂಗೆ ಅದಾವಲ್ಲ ಹಂಗೆ ಅದಾವ. ಏನ ಈಗ ಆ ಮನ್ಯಾಗ ಅದಾವ ಅಂದ್ಮೇಲೆ ಆ ಮನೆ ತಕ್ಕ ಸೀರೆ ಉಟ್ಕೋಬೇಕ, ನಕ್ಲೆಸ್ ಹಾಕೋಬೇಕ, ಹಾಕೊಂಡೇವಿ. ಮೆರೆಯೋದು ಪರಿಯೋದು ನಮಗಂತೂ ಯಾವಾಗ ಹುಟ್ಟಿನ ಜಾಯ್ಮನಾಗ ಬಂದಿಲ್ರಿ. ಹಂಗೈತಂತೆ ನಾವು ರೊಕ್ಕ ಇಟ್ಕೊಂಡು ತಲೆ ಮೇಲೆ ಅರ್ಧ ರಾತ್ರಿ ಕೊಡಿ ಹಿಡ್ಕೊಂಡು ಅಡ್ಡಾಡತ್ತೇನೋ ಇಲ್ರಿಪ್ಪ. ನಡ್ಕೊಂತ ಬಸ್ಸಿಗೆ ಬಂದೇವಿ. ಅಟ್ಟದಾವಂತೆ ಕಾರಿಗೂ ಬಂದಿಲ್ಲ, ಎದಕ್ಕೂ ಬಂದಿಲ್ರಿ.
ಪುಟ್ಟಕ್ಕ, ಅಲ್ಲೇ ಯಾಕೆ ನಿಂತಿ? ಬಾ, ಅವನ್ ಮಾತಾಡ್ಸೋಣ. ಮೊದ್ಲ ಅವು ಮಾತಾಡ್ಬಾಳ.
ಹ್ಞೂ ಅಕ್ಕ, ಬನ್ನಿ ಬಂದಿನಿ. ಇಲ್ಲಿ ಏನೋ ತೊಡಿಕೊಂತ. ಅಯ್ಯ ಊರ್ ಬೋಸಡ ಅಲ್ಲ, ಬಂದಿನ ಊರ್ತಿ ಏನೋ ತೊಡಿಕೊಂತಂತ ನಾನು ಮುಂದನ. ನಮ್ಮ ಮನೆಗೆ ಬಂದು ಇಟ್ಟು ದಿಮಾಕಿಕ್ಕಿದ್ ಬೋಸುಡಿದ.
ಯಾವ ಯಾವ ಯಾಕೆ ಮಾತಾಡತ್ತಿಲ್ ಬೇ?
ಯಾಕೆ ಮಾತಾಡ್ಬೇಕಾ? ಯಾವ ಅನ್ನಕ್ಕೆ ನಿಮಗೆ ಬ್ಯಾಡ ಆದ್ಮೇಲೆ ಯಾಕೆ ಮಾತಾಡ್ಬೇಕು? ಎಷ್ಟು ದಿನ ಆತ್ ನೀವು ಹೋಗಿ. ಆಕೆ ಅದಾಳಲ್ಲ ಆಕೆ ನೋಡಕ್ಕೆ ನಿತ್ತ ಹೆಂಗದ ಪುಟ್ಟಿ. ಒಂದೀಟ್ರ ಒಂದೀಟ್ರ ಅವನ್ ನೆನಪು ಬಂತನ? ಇಬ್ಬರಿಗೂ ಒಂದೀಟ್ರ ನೆನಪು. ಒಂದು ಫೋನ ಒಂದು ಫೋನ್ ಹಚ್ಚಿಲ್ಲ ನೀವು ಇಬ್ರು. ಹಾಂ, ಒಂದೀಟ್ರ ಬಂದು ಅವನ್ ಹೆಂಗದಾಳ ಅಂತ ನೋಡ್ಕೊಂಡು ಹೋಗಿದ್ರನ?
ಶಾರದಾ, ಪುಟ್ಟಕ್ಕ, ಯಾವಾಗ ಬಂದ್ರಿ?
ಏನ ಈಗ ಬಂದು ಆರಾಮದೇನ?
ಹ್ಞೂ, ಆರಾಮದಾನ. ನೀ ಆರಾಮದೇನ? ಏನು ಗಂಡ ಮನೆಗೆ ಹೋಗಿದ್ದೆ ಅಂತಲ್ಲ, ನಿಮ್ಮ ಮೊಯ್ನಿ ಹೇಳಕತ್ತಿದ್ಲಿ ಈಗ.
ಹಾಂ, ಗಂಡ ಮನ್ಯಾಗ ಅದೇನಿ. ಶಾರದಾಕ್ಕನ ಎಲ್ಲ ಹುಡುಕಿ ಮಾಡಿ ಎಲ್ಲ ಮಾಡಿ ಇದ್ದ ನನ್ನ ಗಂಡ ಅಲ್ಲೇ ಇದ್ ಉಳಿದು ಬಿಟ್ಟು ಅದ ಈಗ ಅವನ್ ನೋಡೋಣ ಅಂತ ಬನ್ನಿನ. ಅದು ಏನ ಆ, ನಾನು ಅವನ್ನ ಊರಿಗೆ ಕರ್ಕೊಂಡು ಹೋಗ್ಬೇಕು ಅನ್ನಕತ್ತೇನೆ. ಅಲ್ಲೇ ನಾನು ಒಬ್ಬಾಕೆ ಆಗಿದ್ದೇನೆ, ನನಗೂ ಜೀವ ಗಮಸ್ವಾತ. ಅದಕ್ಕೆ ಅವನ್ನ ಊರಿಗೆ ಕರ್ಕೊಂಡು ಹೋಗ್ಲೇನ?
ಅಯ್ಯೋ ಶಿವನೇ, ನೀ ಕೇಳೋದು ಹೆಚ್ಚ, ನಾ ಹೇಳೋದು ಹೆಚ್ಚ. ಅಯ್ಯೋ ನಮ್ಮವ್ವ ಕರ್ಕೊಂಡು ಹೋಗ್ತಾನಂದ್ರೆ ಮೊದಲು ಕರ್ಕೊಂಡು ಹೋಗಿ. ಅಯ್ಯವ್ವ, ಈ ಸದ್ದ ನಿಂತು ಪೆಟ್ಟಿನ ಮೇಲೆ ಕರ್ಕೊಂಡು ಹೋಗಿ, ಯಾರು ಬೇಡ ಅಂದಾರು. ಇಂದ ಹೋಗ್ತೀರಿ, ನಾಳೆ ಹೋಕ್ರು?
ಆ ಆ, ಹಿಂದೆ ಹೋಗ್ತೀವಿ, ಹಿಂದೆ ಹೋಗ್ತೀವಣ್ಣ.
ಹ್ಞೂ ಹ್ಞೂ ಆಯ್ತು ಹಂಗಾರೆ ಲಘು ಹೋಗ್ರಿ. ಬಸ್ಸ ಎಷ್ಟು ಆರು ಗಂಟೆಗೆ ಅಂದ್ರೆ ಐತೆ ಟೈಮ್, ಈಗ ಐದಾತು. ಎಳೆ ಮಾಡಿ ಬಂದ್ರಿ. ಹ್ಮ್, ನಾವು ಒಂದಿಟ್ಟು ಬ್ಯಾಂಕಿಗೆ ಕಡೆ ಹೋಗೋದೈತೆ ಅದಕ್ಕೆ.
ಅಲ್ಲ, ಈ ಇಳಿದಾಗ ಎಂತ ಬ್ಯಾಂಕ್? ಐದು ಗಂಟೆದಾಗ ಯಾವ ಬ್ಯಾಂಕ್ ತೆಗೆದಿರ್ತದೆ ನಿಮಗೆ?
ಐದು ಗಂಟೆಗೆಲ್ಲ ಬ್ಯಾಂಕ್ ಬಂದೇ ಇರ್ತಾವ. ಅವ ನಮ್ಮ ದೋಸ್ತದಾನ, ಒಂದು ಸ್ವಲ್ಪ ಕೆಲಸ ಐತಿ, ಅದಕ್ಕೆ ಹೋಗಿ ಬರ್ತೀವಿ. ಅದಕ್ಕೆ ಅವ್ವ ಕರ್ಕೊಂಡು ಹೋಗ್ತಾನಂದ್ರಲ್ಲ, ಮತ್ತು ಆರಕ್ಕೆ ಐತೆ ನೋಡಿ ಕರೆಕ್ಟ್ ಬಸ್ ಶಾರದಾಗಳು ಊರಿಗೆ. ಮತ್ತು ಹತ್ತೆ ಬಿಡ್ರಂಗಾರ ಗಾಡಿ, ಆ, ನಾವು ಹೋಗಿರ್ತೇವೆ. ಹೋಗುವಾಗ ಕಿಲಿ ಹಾಕಿ ಎದ್ರ ಮನ್ಯಾಗ ಕೊಟ್ಟು ಹೋಗ್ರಿ.
ಹ್ಞೂ ಆಯ್ತವ, ಏನ ಕರ್ಕೊಂಡು ಹೋಗ್ತೀವಿ.
ಹೊತ್ತಿರ್ತ ಲಘು ಹೋಗ್ರಿ.
ಹೋಗ್ತೀವಿ ತಗೋಪ ಏನ.
ಹ್ಞೂ, ಪೀಡಿ ತಾನಾಗೆ ಹೊಂಟ್ತ ಮನಿಂದ ತೊಲಗ್ಲತ್ತ. ಅಲ್ಲ ಈರಮ್ಮ, ಅಲ್ಲ ನಾವು ಆಕಿ ಹೊಂಟಾಳು, ಏನಾರ ನೋಡಿ ಹೋಯ್ತಾರ ಮಾಡ್ತಾರ, ನಾವು ಮನ್ಯಾಗಿಲ್ಲ ಅಂದ್ರೆ ಹೆಂಗೆ?
ಅಯ್ಯೋ ರೀ, ಅಡ್ಗೆ ಮನೆ ಕಿಲಿ ಹಾಕೋರಿ, ನಮ್ಮ ರೂಮ್ ಕಿಲಿ ಹಾಕೋರಿ. ಆ ಪಡ್ಸಾಲ್ಯಾಗ ಒಂದು ಹಂಡೆ ಬಿಟ್ರೆ ಏನು ಇಲ್ಲ, ಅದು ಕರಿ ಹಂಡೆ ಐತಿ. ಹ್ಞೂ, ಅದು ಒಂದು ಬಿಟ್ರೆ ಏನಿಲ್ಲ. ಅಲ್ಲೇನು ಹೊತ್ಕೊಂಡು ಹೋಗ್ತಾರೋ, ಅಲ್ಲಿಂದ ಕುಂತತ್ತ ಎದ್ದು ಹೋಗಲು. ಅವು ಏನಾರ ತಂದಿದ್ದು ಅಂದ್ರೆ ಅತ್ತ ಹೋಯ್ತದೋ, ಬಟ್ಟೆಗೆ ಬರಗೆಲೆ ಕೈ ಬೀಸ್ಕೊಂತ ಬಂದಾವ. ಹ್ಞೂ, ನಮ್ಗೇನಾಗ್ಬೇಕೈತಿ? ನಡ್ರಿ, ಅಡ್ಗೆ ಮನೆನೂ ಕಿಲಿ ಹಾಕ್ರಿ. ಮತ್ತು ಅವಕ್ಕೇನು ಚಾ ಕುಡ್ದು ಕುಡಿ ನೀವು ಗಟ ಗಟ ಬಿಸ್ಕಿಟ್ ತಗೋರಿ, ಇದನ್ನ ತಿನ್ರಿ. ಮತ್ತು ಚಾ ಕುಡ್ದ ನಾನು ಚಾ ಕುಡಿತೇನು. ಕಿಲಿ ಹಾಕ್ಕೊಂಡು ಹಿತ್ಲ ಬಾಗಿಲನ್ನ ಹೋಗ್ಬಿಡೋಣ. ಅವ್ರು ಏನಾರ ಮಾಡ್ಕೊಂತ ಹೋಗ್ವಾರ. ಮುಚ್ಚಿ ಬಾಗಿಲ ಹೋದ್ರೆ ಮತ್ತೆ ನಾವೆಲ್ಲ ಏನೇನು ಒಯ್ಯಕತ್ತವೆಲ್ಲ ನೋಡ್ತಾಳೆ ನಿಮ್ಮ ಅವ್ವನ ಕಣ್ ಕುಗ್ತಾವ. ಅದಕ್ಕೆ ನೀವು ಬಡ ಬಡ ಚಾ ಕುಡ್ರಿ. ಅದನ್ನ ಕುಡ್ದ ಕಸ ನೀವು ರೂಮ್ ಕಿಲಿ ಹಾಕೊಂಬರೋರಿ. ಎರಡು ರೂಮ್ ಕಿಲಿ ಹಾಕ್ರನ್ನ, ಮತ್ತು ಇದನ್ನ ಅಡುಗೆ ಮನೆ ಕಿಲಿ ಹಾಕ್ಬಿಡ್ರಿ. ನಡ್ರಿ.
ಅಲ್ಲ, ನಾವು ಈಗ ಅವ್ರು ಅದಾರ, ರೂಮ್ ಕಿಲಿ ಹಾಕಿರ್ ಗೊತ್ತಾಕತ್ತಲ್ಲ ಅವ್ರಿಗೆ, ನಾವು ಬಂದು ಅದು ಕಿಲಿ ಹಾಕ್ಯಾರ ಅಂತಾರೆ.
ಅಯ್ಯ, ನಿಮ್ದೊಳ ಚಲೋ ಆತಲ್ಲ ಅಂದ್ರೆ ಅನ್ವಾರ್ ನಡ್ರಿ, ಅನ್ನಾರ ಅನ್ಕೊಂತ ಹೊಕ್ಕಾರ. ನೀವೇನು ಆ, ವಿಚಿತ್ರ ಅದರಪ್ಪ. ನಡ್ರಿ, ಕೀಲಿ ಹಾಕೊಂಡ್ ನಡೀರಿ ಮೊದಲು. ಯವ್ವ, ಹಂಗ್ಯಾಕೆ ಮಾತಾಡಕತ್ತಿ ಬೇ? ನಿನಗೂ ನಮ್ಮ ಪರಿಸ್ಥಿತಿ ಗೊತ್ತಿಲ್ಲನ? ಗೊತ್ತಿಲ್ಲ ಬೇ, ನಾವು ಹೇಳೇನೂ ಇಲ್ಲ. ಯವ್ವ, ನಮ್ಮ ಮನ್ಯಾಗ ಏನೇನು ಆತು ಗೊತ್ತೈತನ, ದೊಡ್ಡ ದೊಡ್ಡ ಎಲ್ಲ ಆತು. ಅದಕ್ಕೆ ಬೇ ನಾನು ಇದನ್ನ ಮಾಡಿಲ್ಲ. ಅಲ್ಲಿಂದ ಬಂದು ಲಕ್ಷ್ಮಿ ಜೀವನದಾಗ ಬಿರುಕ್ ಮುಡಿತ. ಲಕ್ಷ್ಮಿ ಗಂಡ ಆಕಿನೂ ಮನೆ ಬಿಟ್ಟು ಹೊರಗೆ ಹಾಕಿ, ಅವ್ರ ಅತ್ತಿ ಏನೋ ಸುಳ್ಳೊಂದು ಸುಟ್ಟಂತ ಹೇಳಿ ಆಕಿನ ಹೊಡೆದು ಬಡ್ದು ಆಕಿದ ಬಿರುಕ್ ಮುಡಿತು. ಆಕಿದ ಆತನ್ನು ಹೊಡೆದು ಆಕಿದೆಲ್ಲ ಸುದ್ದಿ ಮಾಡಿ, ಈಕಿನ ಪುಟ್ಟಕ್ಕನ ಹೋಗಿ ಎಲ್ಲ ಮೆಟ್ಟಿಗೆ ಹೆಚ್ಚಿ ಬಂದು ಈಕಿದೆಲ್ಲ ಸುದ್ದಿ ಮಾಡಿ ಎಲ್ಲ ಆತನ್ನು ಅಷ್ಟಲ್ಲಿ ನನ್ನ ಮಗ ಸಂಜುಗ ಆಕ್ಸಿಡೆಂಟ್ ಆತು.
ಏನ ಸಂಜೆಗೆ ಆಕ್ಸಿಡೆಂಟ್ ಆತ? ಏನಾತ ಅವಂಗ? ಆರಾಮದನಲ್ಲ?
ಯವ್ವ, ಅವ್ ಉಳ್ದದ್ದ ಹೆಚ್ಚಿನ ಮಾತು ಬೇ. ಅವ ಆರೈಕೆ ಆಗ್ಬೇಕಾರೆ ಇನ್ನೂ ತನ ಆರೈಕೆ ಆಗತಾನ. ಅವ್ ಉಳ್ದದ್ದ ಹೆಚ್ಚಿಂದ ಇಷ್ಟು ದಿನ ನಿಗ್ರಹಗೈತಿ ನಿನಗೆಲ್ಲಿ ಈ ವಯಸ್ಸಾಗೆಲ್ಲ ಹೇಳಿ ನಿಗ್ರಹ ಎಲ್ಲಿ ಹಾಕೋನಂತೇಳಿ ನಿನಗಾತು ಪುಟ್ಟಕ್ಕಾತು ಲಕ್ಷ್ಮಿಗಾತು ಈ ವಿಷಯ ಏನೂ ಹೇಳಿಲ್ಲ. ಎಲ್ಲ ನನ್ನ ಮನಸ್ಸಿನಾಗ ನುಂಗ್ಕೊಂಡು ಉಳಿದ್ನಿ. ಈಗ ಇನ್ನೂ ಆರಾಮಾಗೈತಿ ನೋಡು. ನನಗೆ ನಿಂದ ಚಿಂತೆ ಹತ್ತಿತ್ತು ಬೇ. ನೀನ್ ನೋಡ್ಬೇಕಂತ ಭಾಳ ಅನ್ಸಾಕತ್ತಿತ್ತ. ಹಂಗ ಅವಂಗೇನು ಆಕ್ಸಿಡೆಂಟ್ ಆತ ಆತು, ಹಂಗ ನಾನು ಒಂದು ಹುಡುಗಿನ ಇಷ್ಟಪಟ್ಟಾನಂತ, ಆ ಹುಡುಗಿನ ಇವನ ಮದುವೆ ಅಕ್ಕನಂದಿತ್ತ ಎಲ್ಲ ಆತಂತೇಳಿ ಪುಟ್ಟಕ್ಕನು ಬಂದಾಳ, ಲಕ್ಷ್ಮಿನೂ ಬಂದಾಳ, ನಿನ್ನೂ ಕರ್ಕೊಂಡು ಹೋದ್ರ ಆತಂತ ಬಂದನ್ವಿ. ಯವ್ವ, ನೀ ಪುಟ್ಟಕ್ಕನ ಮನ್ಯಾಗ ಬೇಡ, ಈ ದೇವನ ಮನ್ಯಾಗ ಬೇಡ, ನನ್ನ ಮನ್ಯಾಗ ನಡಿ. ನಮ್ಮವ್ವ ನನ್ನ ಮನ್ಯಾಗ ಇರ್ಬೇಕು ನೀ. ನನಗೆ ಇನ್ನೊಬ್ಬರ ಮನ್ಯಾಗ ಇರೋದು ಇಷ್ಟ ಇಲ್ಲ. ನಡಿಬೇ.
ಹಂಗ್ಯಾಕಂತೆ ಅಕ್ಕ, ನಾನು ಅವನ ಹೊಟ್ಟೆಗೆ ಹುಟ್ಟಿಲ್ಲ ಇರ್ಬೋದು, ಆದ್ರೆ ಆತ್ ನನಗೆ ಅವು ಅವ್ವನ ನಾನು ಕರ್ಕೊಂಡು ಹೋಗ್ತೇನ, ನೀ ಕಳಿಸ್ತಿಲ್ಲ ಅಂದ್ರೆ ನನ್ನ ಮ್ಯಾಲ ಆನಿ. ಯವ್ವ, ನೀ ಕರ್ಕೊಂಡು ಹೊಕ್ಕ ನೀ ಕರ್ಕೊಂಡು ಹೊಕ್ಕನಂತ ಈಗ ಬಡ್ದಾಡತ್ತರಿ. ಹೊಟ್ಟೆ ಕೂಳಿಲ್ದಂಗೆ ಅದನ್ನು ಗೊತ್ತೈತನ. ಇಷ್ಟು ದಿನ ಆತು ಒಂದು ತುತ್ತು ಕೂಳಿಗೆ ಬರ ಬಂದಿತ್ತು ನನಗೆ, ಅಂತ ಪರಿಸ್ಥಿತಿ ಆಗಿತ್ತು ನಂದು.
ಯವ್ವ ನಡಿಬೆ, ರೊಟ್ಟಿ ತಂದಿನಿ, ಊಟ ಮಾಡ ಮೊದಲು ಹೊಟ್ಟೆ ತುಂಬ ಉಂಡ ತಿಂದ ನಡಿ, ಆ, ನಾವು ಊರಿಗೆ ಹೋಗೋಣ.
ನೋಡ್ದನ ನೋಡ್ದನ ನೀ ಬರೋಣ ಕುಂದ್ರಿ ನಿಂದ್ರಿ ಚಾ ಕುಡ್ರಿ ಅಂತ ಒಂದು ಮಾತು ಅಂದ್ರನ್ನ ಅವ್ರು. ನೋಡ್ರಿ ಗಂಡ ಹೆಂಡತಿ ಹೋಗೇ ಬಿಟ್ರ. ಆಕಿ ತವ್ರ ಮನೆಗೆ ಹೊಂಟಾಳ, ಎಲ್ಲಿ ಬ್ಯಾಂಕು ಇಲ್ಲ, ಸುಡ್ಗಾಡು ಇಲ್ಲ, ಸಿದ್ದನ ಮಠನೂ ಇಲ್ಲ. ನೋಡು ಅಡ್ಗೆ ಮನೆ ಬಿಕ್ಕೊಂಡು ಹೋದ್ಲಿಗ ಬಾಗಿಲು ಸೌಂಡ್ ಆತಲ್ಲ ಜರ್ರ ಅಂತ. ಹ್ಞೂ ಅಡ್ಗೆ ಮನೆ ಬಿಕ್ಕೊಂಡು ತನ್ನ ಕೊಲೆ ಬಿಕ್ಕೊಂಡು ಹೋಗ್ಯಾಳ. ಹೆಂಗೆ ತಿನ್ನೋದು ಯವ್ವ, ಒಂದು ತಾಟು ಇಲ್ಲ, ಹೆಂಗೆ ತಿನ್ನೋದು, ಕುಡಿಯಾಕ ನೀರು ಇಲ್ಲ, ಹಂಗೆ ಹೋದ್ಲು.
ಯವ್ವ ಅದಕ್ಕೆ ನಡಿಬೆ, ಮೊದಲು ಊರಿಗೆ ಹೋಗೋಣ.
ಅಯ್ಯೋ ಆಕಿ ನೋಡ್ರ ಅಲ್ಲ ಆನೆ ಹಾಕತ್ತಾಳೆ, ನೀ ನೋಡ್ರಿ ಇಲ್ಲಿ ಈಗ ಏನು ಮಾಡೋದು ಯವ್ವ? ಮೊದಲ ಸಂಜುಂದು ಏನೋ ಎಂಗೇಜ್ಮೆಂಟ್ ಮಾಡ್ತಾರಂತ, ಅದು ಎಂಗೇಜ್ಮೆಂಟ್ ಮುಗಿಸೋದು. ಆಮೇಲೆ ಲಕ್ಷ್ಮಿನೂ ಬಂದಾಳ, ಆಕಿನೂ ನೋಡಿಕೊಂಡು. ಯವ್ವ ನಿಂಗೊಂದು ಇನ್ನೊಂದು ವಿಷಯ ಹೇಳ್ಬೇಕು ಬೇ, ನಾನು ನಿನ್ನ ಮುಂದೆ ಹೇಳೇನೇ ಇಲ್ಲ ಬೇ ನಾನು. ಹ್ಞೂ ಫೋನ್ ಹಚ್ಚಿರ ಹೇಳ್ತಿದ್ದೆ ಯವ್ವ, ನೀ ಫೋನು ಹಚ್ಚಂಗಿಲ್ಲ, ಮಾತಾಡಂಗಿನ ಇಲ್ಲ, ಅವು ಯಾಕೆ ಬೇಕು ಹೇಳು? ದೊಡ್ಡ ಮನೆ ಮತ್ತೆ ಸೇರಿದಿ, ಮತ್ತು ಅವನು ಮರ್ತಿ. ಯವ್ವ ನೀ ಹಿಂಗೆಲ್ಲ ಮಾತಾಡ್ದೆ ನೋಡಿ ಮತ್ತು ನಾ ಅತ್ತ ಬಿಡ್ತೇನೆ ಈಗ ಜೋರಿಸಿ. ನೀ ಇನ್ನೊಂದ್ಸಲ ಅಮ್ಮ ಆಗತ್ತಿ ಗೊತ್ತೈತನ? ಹೌದಾ ಯವ್ವ, ಖುಷಿ ವಿಷಯ ಹೇಳಿದಿಲ್ಲ ನನ್ನ ಮಗಳ. ಯವ್ವ ಅದಕ್ಕೆ ನಡಿಬೆ, ಮೊದಲ ಅಲ್ಲೇ ಇದ್ದ ಜ್ಯೋತಿ ನಾನು ಅವ್ರು ಅಷ್ಟದವ ಮನ್ಯಾಗ, ನಮಗೂ ಇರೋಕ್ಕಾಗತ್ತು, ಅಲ್ಲೇ ನೀನು ಇರುವಂತೆ. ಹಾಂ ನಮ್ಮ ಜೋಡಿ ನಾನು ಇದ್ದು ಬಿಡುವಂತೆ. ನಂದು ಡಿಲಿವರಿ ಆತಂದು ನನಗೂ ಬಾನೆತನ ಮಾಡಕ್ಕೆ ಹೋಕತಿ, ಎಲ್ಲ ಆಕೈತಿ, ಕೂಸು ನೋಡ್ಕೊಂಡಂಗೆ ಆಕೈತಿ. ಹ್ಞೂ ಆತ್ ನಡಿ ನನ್ನ ಮಗಳ, ಇಲ್ಲೇ ತುತ್ತು ಕೂಳಿಗೆ ಪರದಾಡಕತ್ತನು. ಶಾರದಾಗ ಮನ್ಯಾಗ ಒಂದು ನಾಲ್ಕು ದಿನ ಇದ್ದ ಹೋಗು, ನನಗೆ ನನ್ನ ಮಗಳ ಮನ್ಯಾಗ ಇರದ ಹೋಗೋಕ್ಕಾಗೋಲ್ಲ. ಹ್ಞೂ ನಡಿಬೇ ಆತು, ನಿನ್ನ ಮಗಳ ಮನ್ಯಾಗ ನಾಲ್ಕು ದಿನ ಇದ್ದ ಹೋಗುವಂತೆ, ದಿನ ಮಗ ಮಗಳಿಗೆ ವಿಡಿಯೋ ಕಾಲ್ ಮಾಡಿ ಮಾತಾಡಂತೆ ನಡಿ. ಹ್ಞೂ ಹ್ಞೂ ಆಯ್ತು ನಡ್ರಿ. ಶಾರದವ ಊಟ ಪಾಠ ಬೇಡ, ನೀವು ಬಂದದ್ದು ಖುಷಿಗೆ ಹೊಟ್ಟೆ ತುಂಬೈತಿ. ಅಲ್ಲೇ ಉಂಡಿ ಪಂಡಿ ತಂದನಂದ್ರಲ್ಲ, ಗಾಡಿಯ ಬಸ್ನಾಗ ಕುಂತ್ಕೊಂಡ ತಿಂತಾನೆ, ಬಸ್ ಹೋಗೇ ಬಿಡ್ತದ, ಆರು ಗಂಟೆ ಆಗಕ್ಕೆ ಬಂತ ಇವ. ಮಾತಾಡ್ಬಿಡ್ದ ಹೊತ್ತಾತು ನಡ್ರಿ. ಬ ಉಂಡಿ ಪಂಡಿ ತಿನ್ಕೊಂತ ನೀರು ಕುಡ್ಕೊಂತ ಹೋಗ್ತಾನೆ, ಅಲ್ಲೇ ಒಂದು ಬಾಟ್ಲಿ ನೀರು ಕೊಡ್ಸಂತ್ರೆ, ಇಲ್ಲ ನಳಕ್ಕೆ ನೀರು ಕುಡಿದು ಉಂಡಿ ತಿಂದು ಹೋಗೋ ನಡ್ರಿ ಅವ. ಅಲ್ಲೇ ಏನಾರ ಚಾಪಾ ಕುಡಿ ನಡ್ರಿ ಅಂಗಡ್ಯಾಗ. ನನ್ನ ಖರ್ಚು ಒಂದು ಐದುನೂರು ರೂಪಾಯಿ ಅದಾವ, ಅದ ನನ್ನ ಪಗಾರ ಬಂದಿತ್ತಲ್ಲ ಅದ, ಅವನ್ನ ತೊಗೊಂಡು ನಿಮ್ಗೆ ಏನಾರ ಕೊಡಿಸ್ತಾನೆ ನಡ್ರಿ ನನ್ನ ಮಕ್ಕಳ್ರೆ.
ಯವ್ವ ಬ್ಯಾಡ, ಇಲ್ಲೇ ಸಮಾಧಾನ ಕುಂದ್ರ. ಕುಂತ ಒಂದೆರಡು ಉಂಡಿ ತಿನ್ನು. ನಾನು ಇಲ್ಲಿ ಎದುರಿಗೆ ಮನ್ಯಾಗ ನೀರು ಇಸ್ಕೊಂಬರ್ತೇನೆ. ಒಂದೆರಡು ಉಂಡಿ ತಿಂದು ಎಲ್ಲ ಮಾಡಿ ಸಮಾಧಾನ ಆಗಿ ಹೋಗುನು. ಬಸ್ ಹೋದ್ರೆ ಹೋಗುವತ್ ಬೇದ ಏಳ್ರ ಬಸ್ಸಿಗೆ ಹೋಗುನು. ಅಟ್ಟನ್ ಅರ್ಜೆಂಟ್ ಇಲ್ಲ. ನನ್ನ ಮಗಳಿಗೆ ನಾಳೆ ಬರ್ತಾನಂತ ಇನ್ನೆ ಇವರ ಹೋಗಂದ್ಮೇಲೆ ಇಲ್ಲರ ಯಾಕಿರೋದು, ಹೋಗೇ ಬಿಡು ನಡಿ. ಆದ್ರ ತಿಂದು ಪಾ ಗಟ್ಟಿಯಾಗಿ ಹೋಗ್ನಿ. ರೊಟ್ಟಿ ತಂದಿನಿ, ರೊಟ್ಟಿಯಾಗ ಹಚ್ಕೋಬೇ. ಪುಂಡಿ ಪಲ್ಯ, ಖಾರ, ಹಸಿ ಖಾರ, ಚಟ್ನಿ ಹಚ್ಕೊ, ರೊಟ್ಟಿಯಾಗ ಹಚ್ಕೊಂತೀನಿ. ಹಾಂ. ಹೌದೇನೇವ? ಪುಂಡಿ ಪಲ್ಯ ಅಂದ್ರೆ ನಾಲ್ಕು ಹೊಟ್ಟಿ ನಂಗೆ. ಕೊಡಿವ, ಒಂದು ರೊಟ್ಟಿ ಹೆಚ್ಚಿಕೊಡು. ಮತ್ತು ಅಲ್ಲಿ ಎದುರಿಗೆ ಮನ್ಯಾಗ ಒಂದು ಚರಿಗೆ ನೀರು ಇಸ್ಕೊಂಬಂದ್ಬಿಡು. ಗಂಟ್ಲಾಗ ಒಂದು ಸಿಗ್ತೈತೆವ ನನಗೆ. ಗಂಟ್ಲು ಯಾಕೋ ಯಾಂಬಲ್ಲ, ಬರೀ ಉಣ್ಣು ಬರೀ ಗಂಟ್ಲಕ ಸಿಗ್ತೈತಿ. ಹ್ಞೂ, ಆಯ್ತು ತಗೋಬೆ. ಮೊಮ್ಮಕ್ಕಳು ಸೇವೆ ಮಾಡಕ್ಕೆ ಬರಾಕೈತೆ ಹಂಗಾರ. ಹ್ಞೂ, ನಡಿ ನಡಿ, ನೀ ಖುಷಿ ಆದಿಲ್ಲ ಅಟ್ಟ ಸಾಕು. ನೀನು ನೋಡಕ್ಕೆ ನಾನು ಅಕ್ಕ ಓಡಾಡ್ ಬಂದ ಗೊತ್ತೈತನ. ಹ್ಞೂ ಬೇ, ನೀನು ನೋಡ್ದಕ್ಕೆ ಯಾಕೋ ನನಗೊಂಥರ ಸಂಕಟ ಸಂಕಟ. ನಿಂಗಿಲ್ಲಿ ಹಿಂಗೆ ಕಾಡೋದಕ್ಕನ ಈರಮ್ಮ ಹಂಗಾಗಿತ್ತ ಯಾರಿಗೆ ಗೊತ್ತ? ಬರೀ ಸಂಕಟ ಸಂಕಟ ಆಗೋದು. ನಡಿಬೆ, ಮೊದಲು ಹೋಗು ನಡಿಬೆ. ಮೊದಲು ನಿಂದ್ರದ ಬೇಡ, ನಡಿಬೆ. ಹ್ಞೂ, ಬಾಬೆ ಹೋಗುನು.